ಹಾಯ್ ನಮಸ್ತೆ. ಈ ಸೀಸನಲ್ಲಿ ಮೊಸರು ಹೆಪ್ಪಾಕೊಳ್ಳೋದು ತುಂಬ ಕಷ್ಟ ಅಲ್ಲ, ಅದಕ್ಕೆ ನಾನು ಬಿಸಿ ಹಾಲಿಗೆ ಹೆಪ್ಪಾಕೊಂಡ್ಬಿಡ್ತೀನಿ. ಇಲ್ಲೊಂದು ಬಿಸಿ ಹಾಲಿಗೆ ನಾನೊಂದು ಸ್ಪೂನ್ ಮೊಸರು, ಒಂದು ಚಿಲ್ಲಿ ಹಾಕಿ ನೈಟ್ ಇಟ್ಟಿದ್ದೆ. ನೋಡಿ ಬೆಳಗ್ಗೆ ಎಷ್ಟು ಚೆನ್ನಾಗಿ ಹೆಪ್ಪಾಕೊಂಡಿದ್ದೆ. ಹಾಗಾಗಿ ಈ ಸೀಸನ್ಗೆ ಸ್ವಲ್ಪ ಬಿಸಿ ಇದ್ದಾಗೆ ಹೆಪ್ಪಾಕಿ ತುಂಬ ಚೆನ್ನಾಗಿ ಹೆಪ್ಪಾಕೊಳ್ಳುತ್ತೆ. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟಿಗೆ ಬಂದು ragi dosa ಮಾಡ್ತಾಯಿದ್ದೀನಿ. Ragi dosa ಮಾಡೋದು ತುಂಬ ಈಸಿ. ನಾನಿಲ್ಲೊಂದು ಬೌಲ್ ragi ಹಿಟ್ಟು, ಹಾಫ್ ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಜೀರಿಗೆ, ಉಪ್ಪು. ನೀವು ಅಕ್ಕಿ ಹಿಟ್ಟು ಬೇಕಂದರೆ ಸ್ಕಿಪ್ ಮಾಡ್ಬೋದು, ಬಟ್ ನಾನು ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಕ್ರಿಸ್ಪಿಯಾಗಿ ಬರಲಿ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ನಾರ್ಮಲ್ ವಾಟರ್ ಹಾಕಿ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ಇನ್ನು ಸ್ವಲ್ಪ ನೀರು ಹಾಕಿ, ಸಾಂಬಾರು ಎಷ್ಟು ನೀರಿರುತ್ತೆ ನೋಡಿ ಅಷ್ಟು ನೀರಾಗಿ ಕಲಿಸ್ಕೋಬೇಕು. ಎಷ್ಟು ನೀರಿದ್ದಷ್ಟು Dosa ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಪೇಪರ್ ಥರ. ಸೊ ಹಾಗೆ ಈ ಕಡೆ ಹಂಚು ಕಾದಿತ್ತು, ಎಣ್ಣೆ ಹಚ್ಚಿ Dosa ಹಾಕಿದೆ. ನಾನು ಎಣ್ಣೆ ಯೂಸ್ ಮಾಡ್ತಿದ್ದೀನಿ, ನೀವು ಬೇಕಾದ್ರೆ ತುಪ್ಪ ಯೂಸ್ ಮಾಡ್ಬೋದು. ಬಟ್ ಮಸಾಲೆ Dosa ಥರ ನೀರು ಹಾಕಿ Dosa ಹಾಕೋಕ್ಕಾಗಲ್ಲ. ಇದನ್ನು ಪ್ಲೇಟ್ ಮುಚ್ಚಿ ಒಂದು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಕಡೆ ಬೆಂದಾದಮೇಲೆ ಮತ್ತೆ ಇನ್ನೊಂದು ಕಡೆಯೂ ಬೇಯಿಸ್ಕೋಬೇಕು. ಒಂದೇ ಕಡೆ ಬೇಯಿಸ್ಕೊಂಡ್ರೆ ಈ Dosa ಚೆನ್ನಾಗಿರಲ್ಲ ತಿನ್ನೋಕ್ಕೆ, ಕೈಗೆ ಅಂಟ್ತಾ ಇರುತ್ತೆ. ಎರಡು ಕಡೆ ಬೇಯಿಸಿ ಸರ್ವ್ ಮಾಡಿದರೆ ಒಂದು ತಿನ್ನೋರು ಎರಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟಿನೂ ಹೌದು, ಹೆಲ್ದಿನೂ ಹೌದು. Dosa ಬಂದು ಚಟ್ನಿಗೂ ಪಲ್ಯಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿ ನನ್ನ ವೀಡಿಯೋಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.